ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ನೋಡಿದ ಕೂಡಲೇ ಭಾಳ ಮಸ್ತ್ ಅನಿಸುವಂತಹ ಒಂದು ಮಸ್ತ್ ರೆಸಿಪಿಯನ್ನು ತೋರಿಸ್ಕೊಡಾಕತ್ತೀವಿ ರೀ. ಈ ರೆಸಿಪಿ ನಿಮ್ಗೆ ಎಟ್ಟು ನೋಡಕ್ಕೆ ಚಂದ ಕಾಣ್ತೈತೋ ಅಷ್ಟು ಈಸಿ ಇರ್ತೈತಿ. ಯಾಕಂತಂದ್ರೆ ನಾವು ನಿಮ್ಗೆ ಅಷ್ಟು ಸರಳ ಮಾಡಿ ಹೇಳ್ಕೊಡ್ತೇವೆ ರೀ. ಬಿಸಿಲ್ದಿಂದಾಗ ಹಣ್ಣುಗಳನ್ನ ತರೋದು ಮತ್ತು ಜ್ಯೂಸ್ಗಳನ್ನ ಮಾಡೋದು ಅಂತೂ ಸರ್ವೇ ಸಾಮಾನ್ಯ ಆಗಿಬಿಟ್ಟಿರ್ತೈತಿ ರೀ. ಅದಕ್ಕೆ ಇವತ್ತಿನ ವಿಡಿಯೋದಾಗ ನಿಮ್ಗೆ ಮತ್ತೊಂದು ಮಸ್ತ್ ಆಗಿರುವಂತಹ ರೆಸಿಪಿಯನ್ನು ನಾವು ನಿಮ್ಗೆ ತೋರಿಸ್ಕೊಡ್ತೀವಿ ರೀ. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಮೊದಲಿಗೆ ಏನೇನು ಮಾಡ್ಕೋಬೇಕಂತ ಹೇಳಿ ನೋಡಿದ್ರೆ, ಈ ದ್ರಾಕ್ಷಿ ಅದು ತಂದಿರ್ತೀವಲ್ರಿ, ಅವನ್ನ ಸ್ವಲ್ಪ ನೀರಾಗ ಸೋಡಾ ಹಾಕಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕ್ರಿ. ಎರಡು ರೀತಿ ನಾವಿಲ್ಲಿ ದ್ರಾಕ್ಷಿನ ತೊಗೊಂಡಿದ್ದೀವಿ. ಆ ಎರಡು ದ್ರಾಕ್ಷಿಗಳನ್ನ ಸ್ವಲ್ಪ ನೀರ ಹಾಕಿ ತೊಳೆದು ತೊಗೊಂಡ್ಬಿಡ್ನು. ಇನ್ನು ಅದ ಪ್ರಕಾರನ ಉಳಿದಿದ್ದ ಎಲ್ಲ ಹಣ್ಣುಗಳನ್ನ ನಾವೇನು ತೊಗೊಂಡು ಬಂದಿರ್ತೀವಲ್ಲ ಅವನ್ನೆಲ್ಲನೂ ಚಲೋ ತಂಗಿ ವಾಶ್ ಮಾಡಿ ಇಟ್ಕೊಂಡಿರ್ತೀವಿ. ನಿಮಗೆ ಯಾವ ಹಣ್ಣುಗಳು ಬೇಕೋ ಆ ಹಣ್ಣುಗಳನ್ನ ತೊಗೊಳ್ಬೇಕ್ರಿ. ನಾವಿಲ್ಲಿ ಮೊದಲನೇದಾಗಿ ದಾಳಿಂಬೆಯನ್ನು ತೊಗೊಂಡಿದ್ದೀವಿ. ದಾಳಿಂಬೆಯನ್ನು ವಾಶ್ ಮಾಡಿ ಆಮೇಲೆ ಅದನ್ನು ಕಟ್ ಮಾಡೋಣ. ಕಟ್ ಮಾಡಿ ಏನು ಮಾಡೋಣಪ್ಪ ಅಂತಂದ್ರೆ ಅದರೊಳಗಿಂದ ಎಲ್ಲ ದಾಳಿಂಬೆಯ ದಾನಿಗಳನ್ನ ಏನು ಮಾಡೋಣಪ್ಪ ಅಂತಂದ್ರೆ ಒಂದೊಂದೊಂದೊಂದಾಗೆ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ನು. ಇವೆಲ್ಲ ಹಣ್ಣುಗಳನ್ನ ನೀವು ಮೊದಲ ಚಲೋ ತಂಗಿ ರೆಡಿ ಮಾಡಿ ಇಟ್ರಿ ಅಂತಂದ್ರೆ ಪಟ್ ಪಟ್ ಅಂತ ಹೇಳಿ ಮುಗಿದು ಹೋಗ್ತೈತೆ ರೆಸಿಪಿ. ನೋಡಿ ನೋಡಿ ಕೂಡಲೇ ಮುಗ್ದಂಗೆ ಅನಿಸಿಬಿಡ್ತೈತೆ ನಿಮಗೆ ನೋಡಿ. ಆಮೇಲೆ ದ್ರಾಕ್ಷಿ ಏನು ನಾವು ಕರೆಕ್ಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ, ಅವನು ಈ ರೀತಿಯಾಗಿ ಸಣ್ಣ ಸಣ್ಣ ಕಟ್ ಮಾಡಿ ನಾವು ಇಟ್ಕೊಳ್ಬೇಕು. ಅದಷ್ಟೇ ಅಲ್ರಿ, ಎರಡೂ ರೀತಿ ದ್ರಾಕ್ಷಿಗಳನ್ನ ನಾವು ಅದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳಕತ್ತೀವಿ ರೀ. ಆಮೇಲೆ ಈಗ ನಾವು ತೋರಿಸಿದ ಹಣ್ಣೊಳಗೆ ಯಾವ್ದ್ರ ಇರಲಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ, ಏನೂ ಪ್ರಾಬ್ಲಮ್ ಇಲ್ಲರಿ. ಆಮೇಲೆ ಇದಕ್ಕೆ ಡ್ರ್ಯಾಗನ್ ಫ್ರೂಟ್ ಅಂತ ಕರಿತೀವಿ. ನೀವು ಇದಕ್ಕೆ ಮತ್ತೆ ಬೇರೆ ಏನರ ಕರಿತಿದ್ರೆ ಹೇಳ್ರಿ ಕಮೆಂಟ್ ಸೆಕ್ಷನ್ನಾಗ. ಅದನ್ನು ಅಷ್ಟೇ ನಾವು ಚಲೋ ತಂಗಿ ಅದ್ರ ಮ್ಯಾಗಿಂದ ಏನಿರ್ತದಲ್ಲ ಅದನ್ನು ತಕ್ಕೊಂಬಿಡ್ಬೇಕು, ಸಪ್ರೇಟ್ ಮಾಡಿಬಿಡ್ಬೇಕ್ರಿ. ಆಮೇಲೆ ಹಿಂಗೆ ಕ್ಯೂಬ್ಸ್ ಕತ್ಲೆ ರೀ, ಇಲ್ಲ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇವನು ನೀವು ಕಟ್ ಮಾಡ್ಕೋಬೇಕಾಕೈತ್ರಿ. ಒಂದು ಡ್ರ್ಯಾಗನ್ ಫ್ರೂಟ್ ಆದ್ರೆ ಸಾಕು, ಅದನ್ನು ನೀವು ಚಲೋ ತಂಗಿ ಕಟ್ ಮಾಡಿರಿ. ಹಂಗೆ ನಿಮಗೆ ಬೇಕಂತಂದ್ರೆ ಇಲ್ಲಿ ನಾವು ಸ್ಟ್ರಾಬೆರಿ ತೊಗೊಂಡಿಲ್ಲ, ನೀವು ಸ್ಟ್ರಾಬೆರಿ ತೊಗೊಂಡ್ರೆ ಅದನ್ನು ಚೆನ್ನಾಗಿ ಚಲೋ ತಂಗಿ ಕಟ್ ಮಾಡಿ ತೊಗೋಬೇಕಾಕೈತ್ರಿ. ತಿದ್ರಲ್ಲ, ಈಗ ಡ್ರ್ಯಾಗನ್ ಫ್ರೂಟನ್ನು ನಾವು ಕಟ್ ಮಾಡಿ ಒಂದು ಪ್ಲೇಟ್ನಾಗ ತಕ್ಕೊಂಡು ಇಟ್ಕೊಂಡ್ಬಿಡ್ನು. ಇನ್ನು ಅದಾದ ಮೇಲೆ ಕಿವಿಯನ್ನು ಹಾಕಿ ಅದ್ರ ಮ್ಯಾಗಿನ ಫಸ್ಟಿಗೆ ಎಲ್ಲ ಸಿಪ್ಪೆಯನ್ನು ತೆಗೆದ ನೀವು ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಒಬ್ಬೊಬ್ಬರ ಹುಡುಗರಿಗೆ ಹಣ್ಣು ತಿಂತಿರ್ತಾರೆ ನೋಡ್ರಿ, ಅವ್ರಿಗೆಲ್ಲ ಈ ರೆಸಿಪಿ ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ, 100% ಇಷ್ಟ ಆಗ್ತೈತ್ರಿ. ಇನ್ನು ಕಿವಿ ಕಟ್ ಮಾಡಿದ ನಂತರ ನಾವು ಈ ಕಲ್ಲಂಗಡಿ ಹೋಗೋಣ. ಕಲ್ಲಂಗಡಿಯನ್ನು ಒಂದು ಅರ್ಧ ಕಲ್ಲಂಗಡಿ ಇದ್ರೆ ಸಾಕು, ಅಷ್ಟೇ ಭಾಳ ಆಕೈತ್ರಿ. ಆ ಅರ್ಧ ಕಲ್ಲಂಗಡಿಯನ್ನು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಚಲೋ ತಂಗಿ ಸಣ್ಣ ಸಣ್ಣ ಆಗಿ ಕಟ್ ಮಾಡಿಕೊಂಡು ತಯಾರು ಮಾಡ್ಕೊಂಡು ಇಟ್ಕೊಂಡು ಬಿಡ್ನು ರೀ. ಗೊತ್ತಾತ್ರಲ್ಲ ಈಗ ಏನೇನು ನಾವೆಲ್ಲ ಕಟ್ ಮಾಡಿದೀವಿ ಅಂಥೇಳಿ. ಇನ್ನು ನೆಕ್ಸ್ಟ್ ಅಂತೂ ನಿಮ್ಗೆ ಆ್ಯಪಲ್ ಸಿಕ್ಕ ಸಿಗ್ತತಿ. ಆ್ಯಪಲ್ನ ಕಟ್ ಮಾಡಿರಿ, ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿರಿ. ಆಮೇಲೆ ಮುಂದೆ ಏನು ಮಾಡ್ರಿಪ್ಪ ಅಂತಂದ್ರೆ ಒಂದು ಆರೆಂಜನ್ನು ನೀವು ಕಟ್ ಮಾಡಿ ತೊಗೊಳ್ಬೇಕಾಗತ್ರಿ. ಗೊತ್ತಾದ್ರೆ ಬೀಜ ತೆಗೆದು ಬಿಡ್ರಿ, ಆಮೇಲೆ ಅದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ತೀತ್ರಿ. ಇಷ್ಟು ಆದ್ಮೇಲೆ ಪೈನಾಪಲ್ ಅಥವಾ ಅನಾನಸನ್ನು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈ ರೀತಿ ಎಲ್ಲ ಹಣ್ಣುಗಳನ್ನ ನೀವು ಕಟ್ ಮಾಡಿ ಇಟ್ಕೊಳ್ಬೇಕಾಕತ್ರಿ. ಚಲೋ ತಂಗೆ ವಾಶ್ ಮಾಡೋದು, ಕಟ್ ಮಾಡೋದು, ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ತಗೊಳ್ಬೇಕು. ಮುಂದ್ರಿ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಒಂದು ಪಾತ್ರೆ ಅಥವಾ ಒಂದು ಕಡಾಯಿದಾಗ 4 ಕಪ್ ನೀರನ್ನು ಹಾಕಿದ್ದೀವಿ. ಈಗ ನಿಮ್ಗೆ ಮಾರ್ಕೆಟ್ನಾಗ ಅಗರ್ ಅಗರ್ ಅಂತ ಹೇಳಿ ಸಿಗ್ತೈತಿ. ಅಗರ್ ಅಗರ್ ಮಾರ್ಕೆಟ್ನಾಗ ಸಿಗಲಿಲ್ಲ ಅಂತಂದ್ರೆ ಆನ್ಲೈನ್ದಾಗೂ ಸಿಗ್ತೈತಿ, ಸರ್ಚ್ ಮಾಡಿ ಅದನ್ನು ತೊಗೊಂಡು ಬಂದ ಅದನ್ನು ಎಷ್ಟು ಹಾಕಬೇಕಪ್ಪ ಅಂತಂದ್ರೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕಬೇಕಾಗೈತ್ರಿ. ಆ ಅಗರ್ ಅಗರ್ ಪೌಡ್ರನ್ನು 2 ಟೇಬಲ್ ಸ್ಪೂನಷ್ಟು ಈ 4 ಕಪ್ ನೀರಾಗ ಹಾಕಿ ನೀವು ಅದನ್ನು ಮಿಕ್ಸ್ ಮಾಡಬೇಕು. ಗ್ಯಾಸ ಲೋ ಫ್ಲೇಮ್ದಾಗ ಇರ್ತೈತ್ರಿ. ನೀವು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಅದನ್ನು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ, ಅದೆಲ್ಲ ಏನು ಗಂಟು ಗಿಂಟು ಉಳಿಯಂಗಿಲ್ಲ, ಚಲೋ ತಂಗಿ ಮಿಕ್ಸ್ ಆಗ್ತೈತಿ. ಆಮೇಲೆ ಇದಕ್ಕೆ ನೀವು 1 ಕಪ್ ಸಕ್ಕರೆ, ಸ್ವಲ್ಪ ಜಾಸ್ತಿ ಬೇಕಂತಂದ್ರೆ ಜಾಸ್ತಿನೂ ಹಾಕ್ಬೋದು. 1 ಕಪ್ ಸಕ್ಕರೆ, 1ರಿಂದ 1.5 ಕಪ್ ತನಕ ನೀವು ಸಕ್ಕರೆಯನ್ನು ಸೇರಿಸ್ಬೇಕ್ರಿ. ಅಷ್ಟ ಹಾಕಿ ಅದನ್ನು ಮಿಕ್ಸ್ ಮಾಡಿ. ಪಾಕ ಗೀಕ ಏನು ಬರ್ಸಂಗಿಲ್ಲ, ಸಕ್ಕರೆ ಕರಗಬೇಕು, ಮಿಕ್ಸ್ ಆಗಬೇಕು, ಅಷ್ಟು ನೀವು ಮಾಡ್ಕೊತಾ ಹೋಗ್ರಿ. ಇಷ್ಟ ತಿರುಗಾಡ್ಕೊತ ಹೋಗ್ರಿ. ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ರಿ, ಗೊತ್ತಾತ್ರಿ. ಆಮೇಲೆ ಅದನ್ನೇನು ಮಾಡಿರಿ, ಸ್ವಲ್ಪ ತನಗಾಕಿ ಬಿಡ್ರಿ. ತನ್ನ ತಾನ ತನಗಾಕ ಸ್ಟಾರ್ಟ್ ಆಗತ್ತಿರ್ತೈತಿ, ಸ್ವಲ್ಪ ಭಾಳ ತಕ ಏನಿಲ್ಲ. ಆಮೇಲೆ ಅದನ್ನು ನೀವು ಈಗ ನಮ್ಮ ಫಸ್ಟಿಗೆ ಏನು ಕೇಕ್ ತೋರಿಸಿದ್ದೆ ನೋಡ್ರಿ, ಯಾವ್ದ್ರಾಗ ಮಾಡಾಡಿರ್ತಿರಲ್ಲ ಅದ್ರಾಗ ಸ್ವಲ್ಪ ಹಾಕಿ ಆಮೇಲೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಫ್ರೂಟ್ಸನ್ನು ಅರೇಂಜ್ಮೆಂಟ್ ಮಾಡ್ಕೋತ ಹೋಗ್ರಿ, ಅರೇಂಜ್ ಮಾಡ್ಕೋತ ಹೋಗ್ರಿ. ಅಂದ್ರೆ ನಿಮ್ಗೆ ಹೆಂಗೆ ಡಿಸೈನ್ ಚಂದ ಅನಿಸ್ತೈತೋ ಹಂಗೆ ಇಟ್ಕೋತ ಹೋಗ್ರಿ. ಈ ಬರ್ತಡೇ ಗಿರ್ತಡೇ ಅದು ಇರ್ತಾವಲ್ರಿ, ಅವಾಗ ಇನ್ನು ಮ್ಯಾಗಿಂದ ಇಂಥವು ಕೇಕ್ ಮಾಡಕತ್ತೀರಿ ಅಂತಂದ್ರೆ ನೋಡೋಕ್ಕೂ ಚಂದ ಆಗ್ತೈತಿ, ಮತ್ತು ತಿನ್ನುವಾಗನು ಅಷ್ಟ ಮಸ್ತ್ ಅನಿಸ್ತೈತಿ. ಮತ್ತು ಹುಡುಗರು ಅಂತೂ ಭಾಳ ಇಷ್ಟಪಡ್ತಾರೆ ಈ ಒಂದು ರೆಸಿಪಿ ಅಥವಾ ಈ ಒಂದು ಕೇಕ್. ನೋಡಿ ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ, ಆಗಲೇ ಏನು ಅಗರಗರ ಏನೆಲ್ಲ ಮಿಕ್ಸ್ ಮಾಡಿಟ್ಟಿದ್ದಿರಲ್ಲ, ಒಂದು ಸ್ವಲ್ಪ ಹಣ್ಣುಗಳನ್ನ ಹಾಕೋದು, ಮತ್ತೊಂದು ಸ್ವಲ್ಪ ಅದನ್ನು ಹಾಕೋದು, ಮತ್ತು ಹಣ್ಣು ಮತ್ತು ಅದನ್ನು ಹಿಂಗೆ ಒಂದಾದ್ಮೇಲೆ ಒಂದು ಹಿಂಗೆ ಹಾಕೋತ ಹೋದ್ರಿ ಅಂತಂದ್ರೆ ಅದು ಆಮೇಲೆ ಜಲ್ಲಿಯಾಗಿ ಭಾಳ ಮಸ್ತಾಗಿ ಈ ಒಂದು ಫ್ರೂಟ್ ಜೆಲ್ಲಿ ಕೇಕ್ ತಯಾರ ಆಗ್ತೈತ್ರಿ. ಅಗದಿ ಸಿಂಪಲ್, ಏಕದಮ್ ಅಂದ್ರೆ ಏಕದಮ್ ಸಿಂಪಲ್ ಆಗಿ ಮಾಡುವಂಥದ್ರಿ. ನೋಡಿ ಲಾಸ್ಟಿಗೂ ಹಾಕ್ತಿರ್ಲ, ಆಮೇಲೆ ಅದಕ್ಕೆ ಮ್ಯಾಲೆ ಈ ಒಂದು ಜಲ್ಲಿ ಮಿಶ್ರಣ ಏನಿತ್ತಿರಲ್ಲ ಅದನ್ನು ಹಾಕಿ ಬಿಟ್ಟು ಬಿಡ್ರಿ. ಒಂದು ಸ್ವಲ್ಪ ಹಾಕಿ ಒಂದು 10 ನಿಮಿಷ ಹಂಗೆ ಹೊರಗೆ ಬಿಡ್ರಿ, ಪ್ಲೇಟ್ ಮುಚ್ಚಿ. ಆಮೇಲೆ ಫ್ರಿಜ್ದಾಗ ಹೋಗಿ ನೀವು ಇಟ್ಬಿಟ್ರಿ. ರೆಫ್ರಿಜರೇಟರ್ದಾಗ ಅಂದ್ರೆ ಫ್ರೀಝರ್ದಾಗ ಇಡಂಗಿಲ್ಲ, ತೆಳಗನ ಒಂದು 2 ತಾಸು ಬಿಟ್ಟು ಬಿಡ್ರಿ. 2 ತಾಸು ಸಾಕು. 2 ತಾಸು ಆದ್ಮೇಲೆ ನೀವು ತೆಗೆದು ನೋಡ್ರಿ, ನೋಡ್ಬೋದು ಬರೋಬ್ಬರಿಯಾಗಿ ಜಲ್ಲಿ ತಯಾರು ಆಗಿರ್ತೈತಿ. ಇದನ್ನು ಹೊರಗಿಟ್ಟ ಒಂದು 10 ನಿಮಿಷ ಬಿಟ್ರಿ ಅಂತಂದ್ರೆ ತಾನ ಬರ್ತೈತಿ. ಇಲ್ಲ ಅರ್ಜೆಂಟ್ ತೆಗ್ಯಾರಿದ್ರಿ ಅಂದ್ರೆ ಅಷ್ಟೇ ಚಾಕು ಹಚ್ಚರಿ, ಇಲ್ಲ ಚಾಕು ಹಚ್ಚು ಅವಶ್ಯಕತೆ ಇಲ್ಲ. ಆಮೇಲೆ ಒಂದು ಪ್ಲೇಟ್ನಾಗ ಹಾಕಿ ಕೆಳಗೆ ಮಾಡಿ ಸ್ವಲ್ಪ ಮ್ಯಾಲಿಂದ ತಟ್ಟಿ ಹಿಂಗೆ ತೆಗೆದ್ರಿ ಅಂತಂದ್ರೆ ಏಕದಮ್ ಪದ್ಧತಿಯಾಗಿ ಫ್ರೂಟ್ ಜೆಲ್ಲಿ ಕೇಕ್ ತಯಾರಾಗಿರ್ತೈತ್ರಿ. ನೋಡಕ್ಕೂ ಅಟ್ಟ ಚಂದ, ತಿನ್ನಕ್ಕೂ ಅಷ್ಟ ಮಸ್ತ.
ಭಾಳ ಸಿಂಪಲ್ ಆಗಿ ಮಾಡುವಂತಹ ಈ ಒಂದು Fruit Jelly Cake ನೀವು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ನಿಮ್ಗೆ ಈ ಒಂದು ಅಗರ್ ಅಗರ್ ಪೌಡರ್ ಆನ್ಲೈನ್ದಾಗ ಸಿಗ್ತತಿ ಅಥವಾ ಮಾರ್ಕೆಟ್ದಾಗೂ ನೋಡ್ರಿ ಅಂತ ನಾ ಹೇಳ್ತೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ನಿಮಗೆ ಅದನ್ನು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡು ಮಸ್ತಾಗಿ ಎಂಜಾಯ್ ಮಾಡಿರಿ. ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಫ್ರೂಟ್ಸ್ ನಿಮ್ಗೆ ಯಾವ ಬೇಕೋ ಅವನ್ನ ಸೇರಿಸ್ರಿ. ಇದ್ರಾಗ ಇರ್ಲಾರ್ದು ನಿಮಗೆ ಯಾವ ಇಷ್ಟ ಆಗ್ತಾವೋ ಅವನ್ನೆಲ್ಲನೂ ಸೇರಿಸ್ಬೋದು ರೀ. ಹಾಗಾದ್ರೆ ಈ ರೆಸಿಪಿ ಇಷ್ಟ ಆಗಿದ್ರೆ ತಪ್ಪಲಾರ್ದ ಶೇರ್, ಲೈಕ್ ಎಲ್ಲನೂ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು.